ನಮಸ್ಕಾರ ಬಂದುಲೆ, ಎಂಚೊಲ್ಲರ್ ಮಾತೆರ್ಲ? ಆ ದೇವೆರ್ನ ದಯೆ ಇಪ್ಪುನೇಟ ನಿಕ್ಲ್ನ ಕ್ಷೇಮಗು ಒವ್ವೇ ರೀತಿದ ದಕ್ಕೆ ಬರಂದು ಪನ್ಪಿನ ಗ್ರಹಿಕೆ ಎನ್ನವು. ಯಾನ್ ಜ್ಯೋತಿ YEDAPADAV ನಿಕ್ಲೆನ್ ಮಾತೆರೆನ್ಲ DUNIPU ಯೂಟ್ಯೂಬ್ ಚಾನಲ್ಗ್ ಮೋಕೆಡಿ ಎದ್ಕೊನುವೆ ಬಂದುಲೆ. ನಮ್ಮ ಕರಿನ ಎಗ್ಗೆಡ್ ತುಳು ಅಕ್ಷರಮಾಲೆದ ಸ್ವರಕುಲೆನ್ ಕಲ್ತುದ. ಇನಿತ ಎಗ್ಗೆಡ್ ನಮ್ಮ ತುಳು ಅಕ್ಷರಮಾಲೆದ ವ್ಯಂಜನಾಕ್ಷರಲೆನ್ ಎಂಚ ಬರೆಪುನು ಪಂದ್ ತೆರಿಯೊನುಗ. ಬಂದುಲೆ, ಸುರುತ ಅಕ್ಷರ ಕ. ಕಾನ್ ಎಂಚ ಬರೆಪುನು ತೂವೊನ್ಲೆ. ಕ, ಮಲ್ಲ ಕ. ಮೂಜಿನೆತ ಅಕ್ಷರ ಗ. ನಾಲ್ನೇತ ಅಕ್ಷರ ಘ. ಐದನೇತ ಅಕ್ಷರ ङ. ಕ, ಖ, ಘ, ಗ, ङ ಉಂದು ಐನ್ ಸುರುತ ಸಾಲದ ವ್ಯಂಜನಲು. ಈ ಎಗ್ಗೆಡ್ ಈತ್ ಯಾವು ಬಂದುಲೆ. ಉಂದೆನ್ ಕಲ್ತೊಂದು ನನ ನಮ್ಮ ದುಂಬುದ ಎಗ್ಗೆಗ್ ತಯಾರಾದುಪ್ಪುಲೆ. ಅಂಚೆನೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ, ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮನ್ಪುಲೆ. ಸೊಲ್ಮೆಲು.